ಇವನು ಹೇಳಿದ ಆಧಾರದ ಮೇಲೆ ಅವ್ರನ್ನೆಲ್ಲ ಕರ್ಕೊಂಬಂದು SIT ಅವರು ಚೆನ್ನಾಗಿ ಕ್ಲಾಸ್ ಮಾಡಿದಾಗ ಆ ಎವಿಡೆನ್ಸ್ಗಳು ಒಂದೊಂದೊಂದೊಂದೇ ಸಿಗ್ತಾ ಹೋಗ್ತವೆ. ಸೊ ಹಾಗಾದಾಗ it is a very heinous case. 201 CrPC ಕೆಳಗೆ, IPC ಕೆಳಗೆ, 201 IPC ಕೆಳಗೆ ಇಂತಹ ಅಪರಾಧಗಳನ್ನು ಮುಚ್ಚಿ ಹಾಕುವುದು, ಎವಿಡೆನ್ಸನ್ನು ನಾಶ ಮಾಡುವುದು, this is also one type of equivalent to the murder. ಇದು ಹೆವಿ ಕೇಸ್ಗಳು. ಯಾಕಂದರೆ ಇದರಲ್ಲಿ ಒಂದು ಪಾಯಿಂಟು ಕನ್ಸಿಡರ್ ಮಾಡ್ಬೇಕಾಗತಿ, ಎಲ್ಲಿ ಅಜ್ಞಾತ ಸ್ಥಳದಲ್ಲಿ ಆ ಬಾಡಿಯನ್ನು ಹುಗಿದಿದ್ದಾರೆ. ಈ ಯಾರೋ ಒಬ್ಬ ಹೇಳಿದ, ಆ ಸುಸೈಡ್ ಮಾಡ್ಕೊಂಡಿದ್ರು, ಹಂಗಾಗಿತ್ತು, ವಾಸನೆ ಬರ್ತಿತ್ತು, ಅಲ್ಲಿ ಹೋಗಿ ಕಾಡಿನಲ್ಲಿ ಹೋಗಿ ಅಷ್ಟು ದೂರ ಅಜ್ಞಾತ ಸ್ಥಳದಲ್ಲಿ ಹೋಗಿ ಅದನ್ನು ಹೂಳುವಂಥ ಔಚಿತ್ಯ ಏನಿತ್ತು? ಈಗ ಡಿಫೆನ್ಸ್ ತೊಗೊಳಕತ್ತಾನೆ ಈಗ ಅಲ್ಲ, ಇಲ್ಲ ಅದೊಂದು ಯಾರೋ ಸುಸೈಡ್ ಮಾಡ್ಕೊಂಡಿದ್ರು, ಅದನ್ನು ನಾವು ಹೋಗಿ ಎಲ್ಲರೂ ಮಾಡಿ ಡಾಕ್ಟ್ರ್ ಪಂಚನಾಮ ಮಾಡಿ ಡಾಕ್ಟ್ರ್ PM ಮಾಡಿ ಅದನ್ನು ಅಲ್ಲಿ ಹೂತು ಬಂದಿದ್ದಾರೆ, ಇವನು ಕಳ್ಳ, ಇವನು ನಟೋರಿಯಸ್ ಅಂತ. One notorious identifies another notorious. ಇವನು ನಟೋರಿಯಸ್ ಅಂದರೆ ನಟೋರಿಯಸ್ ಅಂತ ಇದ್ದಾಗ ಇವನು ಒಪ್ಕೊಂಡದಾನೆ ಅಂದರೆ ನಟೋರಿಯಸ್ ಅಂತ ಕನ್ಸಿಡರ್ ಮಾಡಿದಾಗ ಇವನು ಜೊತೆಗಿರೋರು, ಇವನು ಇಟ್ಕೊಂಡಿರೋರು ಅವರು ನಟೋರಿಯಸ್ ಇರಬೇಕಲ್ಲ. ಸೊ ಇವನು ಎಲ್ಲಿದ್ದ ಏನು ಅಂತ ಆಲ್ರೆಡಿ ಪ್ರೈಮರಿಯಾಗಿ ಹೇಳ್ತಾ ಇದ್ದಾರೆ ಅಲ್ಲ, ಅಲ್ಲಿ ಲೋಕಲ್ನರಿಗೆ ಇವನು ಯಾರು ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಹಾಗಾದರೆ ಅಪರಾಧಿಗಳು ತಲೆಮರೆಸಿಕೊಳ್ಳುವ ಚಾನ್ಸಸ್ ಇದೆ, ಅಥವಾ ಇನ್ಫ್ಲುಯೆನ್ಸ್ ಥರ ಚಾನ್ಸಸ್ ಇದೆ, ಅಥವಾ ವಾಮ ಮಾರ್ಗ ಹಿಡಿಯುವ ಚಾನ್ಸಸ್ ಇದೆ, ಅಥವಾ ಬೇಲ್ಗೂ ಅಪ್ಲೈ ಮಾಡ್ಬೋದು. ಸೊ ಆದ್ದರಿಂದ SIT ಅವರಿಗೆ ಇದು ಒಂದು ಚಾಲೆಂಜ್ ಆಗಿದೆ. SIT ಅವರು ಬಹಳ ಗಟ್ಸ್ನಿಂದ ಮಾಡಿದರೆ ಈ ಹೆಗ್ಗಣಗಳು ಒಂದೊಂದನ್ನೇ ಹಿಡಿದು ಹೊರಗಡೆ ಒಳಗಡೆ ಹಾಕಿಬಿಡ್ಬೋದು. ಈಗ ಬರ್ತದೆ. ಯಾಕಂದರೆ ಇಷ್ಟೊಂದು ಅಪರಾಧಗಳನ್ನು ಇಷ್ಟು ದಿವಸ ಮುಚ್ಚಿ ಹಾಕಿದ್ದು, ಸಪ್ರೆಸ್ ಮಾಡಿದ್ದು, ಜನಗಳಿಗೆ ಅಲ್ಲಿ ಅಪರಾಧಗಳನ್ನು ನಡೆದದ್ದನ್ನು, ಅದು ಬರಿಡ್ ಪ್ಲೇಸ್ ಅಲ್ಲೇ ಅಲ್ಲ, ಕಾಮನ್ನಾಗಿ ಬರಿಡ್ ಪ್ಲೇಸ್ ಅಪ್ಪ ಅದು ಸ್ಮಶಾನ ಅಂದರೆ it's okay. ಸ್ಮಶಾನ ಅಂದರೆ ಆರ್ಡಿನರಿ ಎಲ್ಲರ ನಿಯಮ ನಿತ್ಯದಿಂದ ಮಾಡಿರ್ತಾರೆ. ಅಜ್ಞಾತ ಸ್ಥಳದಲ್ಲಿ 15 ಪಾಯಿಂಟ್ಗಳನ್ನು ತೋರಿಸಿದಾನೆ. ಇನ್ನು ನಿಯರ್ 1 to 5 ಸಿಕ್ಕಾಗ ಏನಿಲ್ಲ ಅಂದಾಗ ಇವನೊಬ್ಬ ಬುರುಡೆ ಪುರಾಣ ಪುಂಗಿದಾಸ್ ಅಂತ ನಾವು ತಿಳ್ಕೊಂಡಿದ್ವಿ, ಇದು ಕೇಸ್ ಫೇಲ್ ಆಗ್ತದೆ ಅಂತ. ಆರನೇ ಸ್ಥಳದಲ್ಲಿ ಏನು ಸ್ಕೆಲಿಟನ್ ಸಿಕ್ಕು, ID card ಸಿಕ್ಕು, ಪಾನ್ ಕಾರ್ಡ್ ಸಿಕ್ಕು, ಕೆಲವೊಂದು ಮಟೀರಿಯಲ್ ಸಿಕ್ಕದವೆ, ಕೆಲವೊಂದು ಇನ್ನೂ ಸಪ್ರೆಸ್ ಸೀಕ್ರೆಸಿ ಎಕ್ಸ್ಪೋಸ್ ಮಾಡೋದಲ್ಲ. ಇನ್ವೆಸ್ಟಿಗೇಷನ್ನರು ಪಬ್ಲಿಕ್ಕಾಗಿ ಎಲ್ಲದನ್ನೂ ಕೊಡೋಕ್ಕಾಗಲ್ಲ. That is suspensive investigation ಇರ್ತದೆ. CID investigation ಅಂದಾಗ, ಇಂಟೆಲಿಜೆನ್ಸಿ ಇನ್ವೆಸ್ಟಿಗೇಷನ್ ಇದ್ದಾಗ ಯಾರಿಗೂ ವಕೀಲರಿಗಾಗಲಿ ಇನ್ನೊಬ್ಬರಿಗಾಗಲಿ ಮಾಹಿತಿಯನ್ನು ಯಾರಿಗೂ ಕೊಡೋದಿಲ್ಲ. ಆ ಕಂಪ್ಲೇನೆಂಟ್ ಕೂಡ ಮತ್ತು ಅಲ್ಲಿ ಅರೆಸ್ಟ್ ಆದ ಪರ್ಸನ್ ಕೂಡ ಹೊರಗಡೆಗೆ ಯಾರಿಗೂ ಮಾಹಿತಿ ಬಿಡೋಕ್ಕೆ ಸ್ಟ್ರಿಕ್ಟ್ ಇರ್ತಾರೆ. ಅದರಲ್ಲಿ ಕೆಲವೇ ಕೆಲವು ವಿಶ್ವಾಸಿಕ ಅಧಿಕಾರಿಗಳಲ್ಲಿದ್ದಾರೆ. ಅವ್ರ ಮೇಲೆ SIT ಮೇಲೆ ನನಗಂತೂ ಫೇತ್ ಇದೆ. SIT ಅವರು ಇದನ್ನು ಏನು ಬಹಳ ಫೇತ್ಫುಲ್ಲಾಗಿ ಮತ್ತು ವಿಶ್ವಾಸಾರ್ಹವಾಗಿ ಟಾರ್ಗೆಟ್ ಮಾಡಿ ಇದನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ಒಂದು SIT ಜಗತ್ತಿನಾದ್ಯಂತ ಈ ಕೆಲಸವನ್ನು ಮಾಡಿದರೆ ಪ್ರಸಿದ್ಧಿಯಾಗ್ತಾರೆ, ಅವರ ಹೆಸರು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಒಂದು ಇತಿಹಾಸ ಆಗ್ತದೆ. ಯಾಕೆ ಅಂದರೆ ಸತ್ತವ್ರ ಮನೆಗೆ ನ್ಯಾಯ ಸಿಗಬೇಕು. ಅದು ಅಕಸ್ಮಾತ್ ಅನ್ಯಾಯವನ್ನೇ ಆಗಿದ್ದರೆ, ದ್ರೋಹನೇ ಆಗಿದ್ದರೆ, ಕೊಲೆನೇ ಆಗಿದ್ದರೆ, ಸಂಚು ಆಗಿದ್ದರೆ ಅವೆಲ್ಲವನ್ನು SIT ಅವರು ಬಯಲಿಗೆಳಿಬೇಕು. ಮತ್ತು ಇಲ್ಲಿ ಅಲ್ಲಿ ಏನು ಅಂಥ ಪವಿತ್ರವಾದ ಜಾಗದಲ್ಲಿ ಇಂಥ ಕ್ರಿಮಿನಲ್ಗಳು ಅದಾರೆ ಅನ್ನೋದು ಇನ್ವೆಸ್ಟಿಗೇಷನ್ನಲ್ಲಿ ಬಯಲಾದಾಗ, ಅಂಥವ್ರನ್ನ ಆ ಒಂದು ಕ್ರೈಮ್ಗೆ ಒಳಪಡಿಸಿದಾಗ ಆ ಜಾಗ ಮತ್ತೆ ಪವಿತ್ರವಾಗಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಮತ್ತಷ್ಟು ಇನ್ನೂ ಮೆರುಗು ಬರ್ತದೆ. ಆ ದೇವರ ಮೇಲೆ ಯಾವಾಗಲೂ ನಮಗೆ ನಂಬಿಕೆ ಇದೆ. ಆ ದೇವರು ಒಳ್ಳೆಯದನ್ನೇ ಮಾಡ್ತಾನೆ, ದುಷ್ಟರನ್ನು ಶಿಕ್ಷಿಸ್ತಾನೆ. ಅದು SIT ಅವರ ರೂಪದಲ್ಲಿ, SIT ಅವರ ರೂಪದಲ್ಲಿ ದೇವರೇ ಬಂದು, ಮಂಜುನಾಥ ಸ್ವಾಮಿಯೇ ಬಂದು ಅಲ್ಲಿ ಮಾಡಿರ್ತಕ್ಕಂಥ ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಸೊ ಈಗ ಕಾನೂನಾತ್ಮಕವಾಗಿ ನಾನು ಮಾತಾಡಬೇಕು ಅಂದರೆ SIT ಅವರು ಅದನ್ನು ಕಳಿಸ್ತಾರೆ. ಕಳಿಸಿದಾಗ ಕೆಲವೊಂದು ಕ್ಲೂಸನ್ನು ಇಟ್ಕೊಂಡಿದ್ದಾರಲ್ಲೇ, ಬಾಯಿ ಬಿಡಿಸಿದ್ದಾರೆ ಅವನ ಕಡೆಯಿಂದ. ಯಾರ್ಯಾರು ಇದ್ದರು, ಯಾರ್ಯಾರು ಇದನ್ನು ಮಾಡಿಸಿದ್ರು, ಯಾವ ಕಾರಣಕ್ಕೆ ಕೊಲೆ ಮಾಡಿಸಿದ್ರು, ಏನಾಗಿತ್ತು, ಕೊಲೆ ಆಗಲಿಕ್ಕೆ ಉದ್ದೇಶ ಏನು, ಯಾವ ರೀತಿ ಮಾಡಿದ್ರು, ಅಥವಾ ಅತ್ಯಾಚಾರ ಆಗಿತ್ತೆ, ಅಥವಾ ಗಂಡು ಮಗ ಆಗಿದ್ದರೆ ಅಲ್ಲಿ ಏನಾದರೂ ಯಾವುದಾದ್ರೂ ಆಸ್ತಿಗಾಗಿ ಮಾಡಿದ್ರಾ, ಹೀಗೆ ಅನೇಕ ಅಹವಾಲುಗಳನ್ನು ನೀವು ನಮ್ಮ ಶ್ರೀ ಲಕ್ಷ್ಮಣ ಸೇನೆಯ ಗೌರವ ಅಧ್ಯಕ್ಷರಾಗಬೇಕು ಸರ್. ಲಕ್ಷ್ಮಣ ಸೇನೆ ಯಾವುದು? ಸಿಂಧೂರು ಲಕ್ಷ್ಮಣ ಸೇನೆನಾ? ನವೀನ್ ಗೌಡ. ಮತ್ತೇನು ನವೀನ್ ಗೌಡ, ಮನೋಜ್ ನೋಡ್ತಾ ಇದ್ದಾರೆ, ಕುಮಾರ್ ಪೆಂಜಳ್ಳಿ ನೋಡ್ತಾ ಇದ್ದಾರೆ, KT Chandrashekhar ನೋಡ್ತಾ ಇದ್ದಾರೆ ಸರ್. ನಮಸ್ಕಾರ ಸರ್. ನಮಸ್ಕಾರ ರೀ KT Chandrashekhar, Kavati Chandrashekhar. ಆಗಲೇ ಯಾವುದೋ ಒಳ್ಳೆ ಕಾಮೆಂಟ್ ಮಾಡಿದರು ಕೌಟಿ ಚಂದ್ರಶೇಖರ್ ಅವರು. ಕೌಟಿ ಚಂದ್ರಶೇಖರ್, ತಮ್ಮದು ಯಾವ ಊರು? ಮೆಸೇಜ್ ಮಾಡಿ, ನಾಳೆ ಫೋನ್ ನಂಬರ್ ಕೊಡ್ತೀನಿ ನಿಮ್ಗೆ, ಹಾಕ್ತೀನಿ, ಮಾತಾಡುವಂತ್ರಿ. ನಿಮ್ಮ ಕೂಡ ಮಾತಾಡ್ಬೇಕು ನಾನು ಚಂದ್ರಶೇಖರ್ ಸರ್. ಓಕೆ, ಸೊ ಈಗ ಈ ಇದನ್ನು ಮಾಡಿ PM ಮಾಡಿ ಮತ್ತು ಅವನ್ನ FSLಗೆ ಕಳಿಸಿ ಫೊರೆನ್ಸಿಕ್ DNA test ಮಾಡಿ ಯಾವ ಬಾಡಿ ಅದು, ಯಾರಿಗೆ ಮ್ಯಾಚ್ ಆಗ್ತದೆ, ಯಾರು ಅವರು ವಾರಸುದಾರರು, ಏನು ನೋಡ್ಕೊಂಡು ಕಾರಣ ಏನು ಗೊತ್ತಾಗ್ತದೆ. What was the intention to kill him? ಕೊಲೆನೇ ಆಗಿದ್ದರೆ ಯಾವ ಉದ್ದೇಶಕ್ಕೆ ಕೊಂದ್ರು ಅಂತ ಗೊತ್ತಾಗ್ತದೆ. ಈಗ ಕೆಲವೊಮ್ಮೆ ಅತ್ಯಾಚಾರ ಮಾಡಿರ್ತಾರೆ, ಆಕೆ ಹೋಗಿ ಬಾಯ್ ಬಿಡ್ತಾಳೆ, ಪಬ್ಲಿಕ್ ಮಾಡ್ತಾಳೆ, ಹೆಸರು ಕೆಡ್ತದೆ ಅನ್ನೋದೇ ರೀತಿಯಿಂದ ಅವಳನ್ನು ಆ ಹುಡುಗಿ ಆಗಲಿ ಅಥವಾ ಹೆಣ್ಣು ಮಗಳಾಗಲಿ ಆ ರೀತಿ ಮಾಡಿರ್ತಾರೆ ಅಂತ ಒಂದು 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 ಪ್ರಿಸುಂಪ್ಷನ್ ಇರ್ತದೆ. ಸೊ ಈ ವ್ಯಕ್ತಿ ನಟೋರಿಯಸ್ ಅಂತ ಅಲ್ಲಿ ಲೋಕಲ್ನ ಒಬ್ಬ ವ್ಯಕ್ತಿ ಹೇಳಿದಾಗ, ನಟೋರಿಯಸ್ ಇವನು ಅಂತ ಹೇಳಿದಾಗ, ಹಂಗಾರೆ ಅವನ ಜೊತೆಗೆ ಹಲವಾರು ಜನ ಅಲ್ಲಿ ನಟೋರಿಯಸ್ ಇರಲೇಬೇಕಲ್ಲ.
One praus identifies another praus immediately. One thief identify another thief immediately. ಒಬ್ಬ ಕಳ್ಳ ಬೇಗ ಇನ್ನೊಬ್ಬ ಕಳ್ಳನನ್ನು ಗುರುತಿಸ್ತಾನಂತ. ಒಬ್ಬ ಇನ್ನೋಸೆಂಟಿಗೆ ಕಳ್ಳ ಅನ್ನೋದು ಗೊತ್ತಾಗೋದಿಲ್ಲ ರೀ. ಈಗ ನಾವು ಬರೇ ಸತ್ಯದ ಹಾದಿಯಲ್ಲಿ ಸತ್ಯವಂತರೇ ಆಗಿ ಹೋದಾಗ ಅವ ಕಳ್ಳ, ಅವ ಮೋಸಗಾರ ಅನ್ನೋದು ಗೊತ್ತೇ ಆಗೋದಿಲ್ಲ. ಯಾಕಂದ್ರೆ ಅವ್ನು ನಮಗಿಂತ ಸ್ಮೂತ್ ಮಾತಾಡ್ತಿರ್ತಾನೆ. ನಾವು ಹೊರಟು ಮಾತಾಡಿದ್ರೆ ಅವನು ಭಾಳ ಸ್ಮೂತ್ ಮಾತಾಡ್ತಿರ್ತಾರೆ. ಈಗ ಚೈನ್ಗಳ್ರು, ಒಬ್ಬ ಹೆಣ್ಮಗಳು ಚೈನ್ಗಳ ಮಾಡೋಣ ಕಳವು ಮಾಡ್ತಾನೆ ಅಂತ ಹೇಳಿ ಹೋಗ್ತಾನೆ. ಹಾಗೆ ಬಂದು ಏನ್ರಿ ಅಮ್ಮರ ಆರಾಮದಿರ, ಹಾಗೆ ಹೀಗೆ ನೀರು ಕೊಡ್ರಿ ಅಂತ ಬಡ ಬಡ ಕೊಳ್ಳಾಗಿಂದ ಹೊಡ್ಕೊಂಡು ಓಡೋಗ್ಬಿಡ್ತಾನೆ. ಸೊ ಹೀಗೆ ಮಾಡಿದ ಅಪರಾಧನೂ ಗೊತ್ತಾಗಬಾರ್ದೊಂದು ಮುಖ ಮುಚ್ಚಿಕೊಂಡು ಈ ರೀತಿ ಮಾಡಿದಂಥ ಇವು ಅದಾವೆ ಅಂತ. ಈಗ ಆರನೇ ಇದಾದಾಗ ಇನ್ನೂ 15 ಅದಾವೆ. ಅದರಲ್ಲಿ ಎಷ್ಟು ಬುರುಡೆಗಳು ಸಿಗ್ತಾವೋ ಏನು, ಅದು ಯಾವ ಹೆಣ್ಣು ಗಂಡು ಏನು ಅನ್ನೋದಕ್ಕೆ ಈಗ ಏನೋ ಒಂದು ಪ್ರೈಮಾ ಫ್ಯಾಸಿ ಮೇಲ್ನೋಟಕ್ಕೆ ಮಾಡಿದ್ದಾರೆ. ಅಂದರೆ ಜಗತ್ತಿನಾದ್ಯಂತ ಈ ಒಂದು ವಿಚಾರ ಹೊರಟಿದೆ. ಈಗ ಸ್ಕೆಲಿಟನ್ ಸಿಕ್ಕಿದೆ. ಆ ಸ್ಕೆಲಿಟನ್ ಏನು, ಎಂತು, ಯಾವ ಕಾರಣ, ಎಂಥದ್ದು ಎಲ್ಲ ಮಾಡ್ತಾರೆ. ಯಾಕಂದರೆ ಒಬ್ಬ ವ್ಯಕ್ತಿ ಯಾರೋ ಹೇಳಿದರು TV ನ್ಯೂಸ್ನಾಗ, ಏ ಇಲ್ಲ PM ಆಗಿದೆ, ಅದು ಬಾಡಿ ಆಗಿದೆ. ಯಾಕೆ ಮುಂದ್ಲಾಗ ಯಾಕೆ ಹೇಳಲಿಲ್ಲ ಮತ್ತೆ? ಮುಂದಾಗ ಹೇಳ್ಬೋದಾಗಿತ್ತಲ್ಲ. 15 ಪಾಯಿಂಟ್ ತೋರಿಸಿ ಈಗ 3 ದಿವಸ ಆಯಿತು, ಆಗಲೇ ಇವನು ಹೇಳ್ಬೋದಾಗಿತ್ತಲ್ಲ, ಇವತ್ತು ಯಾಕೆ ಬಂದ? ಹಾಂ, ಇನ್ನೂ ಅನೇಕ ಸಿಗ್ತಾವು ಅಂತ ಅವನೇ ಹೇಳ್ತಾನೆ. ಈಗ ಆ ವ್ಯಕ್ತಿನೇ ಹೇಳ್ತಾನೆ, ಲೋಕಲ್ನೇವ. ಅಂದರೆ ಇವರಿಗೆಲ್ಲ ಗೊತ್ತಿದೆ, ಕಾನೂನಿನ ಜ್ಞಾನ ಇಲ್ಲ, ಏನಿಲ್ಲ. He given an admission. ರಾಜಕಾರಣ ಮುಖ್ಯ ಅಲ್ರಿ ಇಲ್ಲಿ, ರಾಜಕಾರಣ ಅಲ್ಲ, ರಾಜಕಾರಣಿಗಳಿಗೆ ಕಾನೂನೇ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಗೊತ್ತಿಲ್ಲದೆ ಅಡ್ಮಿಷನ್ಸ್ ಕೊಟ್ಟು ಬಿಡ್ತಾರೆ. ಅಡ್ಮಿಷನ್ಸ್ ಅಂದರೆ ಒಪ್ಪೋದು. ನಾವು he given an admission, ಸಾಕಷ್ಟು ಅಡ್ಮಿಷನ್ಸ್ ಕೊಟ್ಟಿವತ್ತು ಹೇಳಿದಾಗ, ಏ ಇಲ್ಲ ಅಲ್ಲೆಲ್ಲ ಇದಾಗಿದ್ದ, ನೇಣೆ ಕೆಂಡದ್ದ, ಒಬ್ಬ ಬಾಡಿ ಇತ್ತು, ಇಂಥನು ಹುಳ ಬಿದ್ದಿತ್ತು, ಸತ್ತ. What more requirement? He knows that one. Why was suppressed? ಅದಕ್ಕೆ PM report ಆಗಿದ್ದರೆ ಅದಕ್ಕೆ UDR register ಆಗಿರ್ತದೆ. ಆ ಡೇಟಿಗೆ UDR register ಆಗ್ತದೆ. ಇವ್ರು ಯಾವುದೋ ಒಂದು UDR register fake ಮಾಡಿದರೆ, ಆ ಫೇಕ್ ಮಾಡಿದರೆ ಆವತ್ತಿನ ಅಧಿಕಾರಿ ಅದನ್ನು ತೊಗೊತಾರೆ. UDR fake register ಮಾಡಿ ಅದನ್ನು ತೋರಿಸಿದ್ರೆ ಅದಾಗ್ತದೆ. ಅತಿ ವಿನಯಂ ಧೂರ್ತ ಲಕ್ಷಣಂ ಅನ್ನೋ ಥರ ಸರ್. ಹೌದೌದು, you are right. ಅತಿ ವಿನಯಂ ಧೂರ್ತ ಲಕ್ಷಣಂ. ಹಾಂ, ಬಹಳ ವಿನಯವಂತರಿರ್ತಾರೆ ಅವರು. ಓಕೆ, ನಮಸ್ಕಾರ. ಕಾನೂನಿನ ಚೌಕಟ್ಟಿನಲ್ಲಿ ಅದರಲ್ಲಿ ಭಾಳ ಬಹಳ ಇದು ಕೇಸ್ ಆಗ್ತದೆ. ಯಾಕಂದರೆ ಮುಚ್ಚಿ ಹಾಕಿದ್ದು ಬಹಳ ಇದು ಅವರಿಗೆ ಸ್ಟ್ರಾಂಗ್ ಕೇಸ್ ಆಗ್ತದೆ. ಅವನು ಯಾರ್ಯಾರನ್ನ ಏನು ಹೇಳ್ತಾನೆ, ಚೈನ್ ಲಿಂಕ್ಸ್ ಒಂದೊಂದೇ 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 ಚೈನ್ ಲಿಂಕ್ಸ್ನಲ್ಲಿ ತೊಗೊಂಡು ಅವ್ನು ಕನ್ಫೆಷನ್ ಸ್ಟೇಟ್ಮೆಂಟ್ ತೊಗೊಂಡು ಮತ್ತು ಅದಾದ ಮೇಲೆ ಮತ್ತೆ ಒಂದು ಸ್ಟೇಟ್ಮೆಂಟನ್ನು ತೊಗೋತಾರೆ. ಮತ್ತೆ they are producing before the magistrate and also they took one more statements. ಯಾಕಂದರೆ ಇಲ್ಲಿ ಪೊಲೀಸರ ಸ್ಟೇಟ್ಮೆಂಟ್ ತೊಗೊಂಡ್ರು, ಪೊಲೀಸರ ಮುಂದೆ ತೊಗೊಂಡ್ರು ಅಂದ್ರೆ ಡ್ಯೂರಿಂಗ್ the custody ಅದಕ್ಕೆ it has no any valuation. ಅವನು ಅರೆಸ್ಟ್ ಮಾಡಿದ ಮನುಷ್ಯ ಪೊಲೀಸರ ಮುಂದೆ ಏನಾದರೂ ಹೇಳಿಕೆ ಕೊಟ್ಟರೆ ಅದಕ್ಕೆ ಅಷ್ಟೊಂದು ಬೆಲೆ ಇರೋದಿಲ್ಲ ಎವಿಡೆನ್ಸ್ನಲ್ಲಿ ಮುಂದೆ ಚಾರ್ಜ್ ಶೀಟ್ ಹಾಕಿದಾಗ. ಡ್ಯೂರಿಂಗ್ the custody ಅಂದರೆ ಹೆದರಿಸಿ ಬೆದರಿಸಿ ಮಾಡಿದ್ದಾರೆ ಅಂತ. ಸೊ ಅದಕ್ಕೆ free and frank it is the The freedom is open to give statement before the judicial magistrate. ಅದಕ್ಕೆ ಒಂದು 164 ಸ್ಟೇಟ್ಮೆಂಟ್ಗೆ ಒಂದು ಎವಿಡೆನ್ಸರಿ ವ್ಯಾಲ್ಯೂ ಇರ್ತದೆ. ಅಲ್ಲಿ ಯಾರು ಭಯನೂ ಇರೋದಿಲ್ಲ. ಮ್ಯಾಜಿಸ್ಟ್ರೇಟ್ ಅವ್ರು ಕೇಳ್ತಾರೆ, ನಿಮಗೇನು ನಿರ್ಭಯವಾಗಿ ಹೇಳಿ. ಅಲ್ಲಿ ಯಾರು ಇರೋದಿಲ್ಲ, ಟೈಪಿಸ್ಟ್ ಒಬ್ಬರು ಬಿಟ್ಟು ಇವರು ಸಾಹೇಬರು ಅವರು ಅಥವಾ ಒಬ್ರು ಯಾರೋ ಪಂಚರು, ಒಬ್ರು ಯಾರೋ ವಿಟ್ನೆಸ್ಸು, ಅಷ್ಟು ಮಂದಿ ಬಿಟ್ಟರೆ ಇನ್ಯಾರೂ ಇರೋದಿಲ್ಲ. ಅಲ್ಲಿ ಮ್ಯಾಜಿಸ್ಟ್ರೇಟ್ ಅವರ ಸೇಯನ್ನು ನಾವು ಒಪ್ತೀವಿ. ನ್ಯಾಯಾಂಗದಲ್ಲಿ ನಾವು ಮ್ಯಾಜಿಸ್ಟ್ರೇಟ್ ಅವ್ರದ ಸ್ಟೇಟ್ಮೆಂಟ್ ತೊಗೊಳ್ಳೋದನ್ನು, ಅವರು ರೆಕಾರ್ಡ್ ಮಾಡಿ ಅದನ್ನು ಕವರ್ ಮಾಡೋದನ್ನು, ಅದನ್ನು ನಾವು 100ಕ್ಕೆ 100 ನಾವು ಎವಿಡೆನ್ಸರಿ ವ್ಯಾಲ್ಯೂ ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕಂದರೆ ಅಲ್ಲಿ JMFC judicial magistrate ಸಾಹೇಬರು ಅವ್ರಿಗೆ ಯಾವುದೇ ಒಂದು ಇದು ಇರೋದಿಲ್ಲ, ಅಲ್ಲಿ ಪ್ರಿಜುಡೈಸು ಬಯಾಸು ಯಾವುದೂ ಇರೋದಿಲ್ಲ. ಅದ್ರ ಬಗ್ಗೆ ಅವ್ರಿಗೆ ಕಲ್ಪನೆಯೇ ಇರೋದಿಲ್ಲ. ಅವ್ರು ಏನು ಹೇಳ್ತದಾನೆ, ಅವನು ಏನು ಹೇಳ್ತಾನೆ ಅಷ್ಟರ ಮಟ್ಟಿಗೆ ಅವರ ಡ್ಯೂಟಿಯನ್ನು, ಕರ್ತವ್ಯವನ್ನು, ನ್ಯಾಯಾಂಗದ ಸೇವೆಯನ್ನು ಮಾಡ್ತಾರೆ, ಅಧಿಕಾರವನ್ನು ಚಲಾಯಿಸ್ತಾರೆ. ಪರಂತು.